ಎಲ್ರಿಗೂ ನಮಸ್ಕಾರ. KSET 2025ರ ಪರೀಕ್ಷೆಗೆ ನೀವು ಓದ್ತಾ ಇದ್ದೀರಿ ಅಂತ ನನಗೂ ಕೂಡ ಗೊತ್ತಿದೆ. KSET ಪರೀಕ್ಷೆಗೆ ನಾವೆಲ್ಲರೂ ಇಷ್ಟಕ್ಕೊಂದು ವಿಷಯಗಳನ್ನು ಓದ್ಲಿಕ್ಕೆ ಮುಂದೆ ಬರ್ತೀವಿ. ಕೆಲವೊಂದ್ಸಲ ನಮ್ಮ ಕಾಮನ್ ಸೆನ್ಸ್ ಯೂಸ್ ಮಾಡಿಕೊಂಡು ಸಾಲ್ವ್ ಮಾಡುವಂತ ಪ್ರಶ್ನೆಗಳು ಯಾವ್ಯಾವ ಅದಾವಂತ ನಾವು ಒಂದ್ಸಲನೂ ವಿಚಾರ ಮಾಡೋದಿಲ್ಲ. ಇವತ್ತಿನ ದಿನ ನಾನು ನಿಮ್ಗೆ ಒಂದು 5ರಿಂದ 6 ಕ್ವಶನ್ ಹೆಂಗೆ ನಾವು ಕಾಮನ್ ಸೆನ್ಸ್ ಇಂದ ಯೂಸ್ ಮಾಡ್ಬೋದು ಅಂತ ನಿಮಗೆ ನಾನು ವಿತ್ ಪ್ರೂಫ್ ಜೊತೆಗೆ ಹೇಳಾಕ್ ಬಂದೀನಿ. ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸ್ರಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೇನಾದ್ರೂ ಈ ಏನು KSET 2013ರಿಂದ 2024ರವರೆಗೆ ಪ್ರಶ್ನೆ ಪತ್ರಿಕೆಗೆ ಬೇಕಾದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರುವಂತಹ ಸಂಪರ್ಕಿಸುವ ಸಂಖ್ಯೆಗೆ ನೀವು ನನಗೆ ಸಂಪರ್ಕಿಸ್ರಿ. ಕೇವಲ ನಿಮಗೆ 30 ರೂಗಳಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತೀನಿ. ಮೊದಲನೇ ಪ್ರಶ್ನೆ ಇದು ಮಹಾರಾಷ್ಟ್ರ ಸೆಟ್ 2025ರೊಳಗಡೆ, ಅಂದ್ರೆ ಈ ಒಂದು 2 ತಿಂಗಳ ಹಿಂದ್ಗಡೆ ನಡೆದಂತ ಒಂದು ಪ್ರಶ್ನೆ ಇದು. ಅದು 41ನೇ ಪ್ರಶ್ನೆ ಇದೆ ನೋಡ್ರಿ. If paper ಅನ್ನೋದು, if taught on reflective level of teaching the students get a tremendous power of acquisition. ಇಲ್ಲಿ ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ಅಂದ್ರೆ ಮೆಥಡ್ಸ್ ಆಫ್ ಟೀಚಿಂಗ್ ಬಗ್ಗೆ ಕೇಳ್ತಾ ಇದ್ದಾರೆ. ಓಕೆ, ರಿಫ್ಲೆಕ್ಟಿವ್ ಅಂತಂದ್ರೆ ಏನು? ಶಿಕ್ಷಕರು ಏನನ್ನ ಬೋಧಿಸ್ತಾರೆ, it's a reflect on the students. ಅದನ್ನ ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರ್ತೀರಿ, ಬೇಸಿಕ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರ್ತೀರಿ, not fully ಅಂತ ಹೇಳ್ತೀರಿ. ಇಲ್ಲಿ ಯಾವ್ಯಾವ ಸರಿ ಇದಾವ ಅಂತ ಕೇಳಿದಾರೆ ಅವರು. ಈಗ ನೋಡ್ರಿ, ಸೊ ಮೊದಲನೇ ಏನು ಬಂದ್ಬಿಟ್ಟು ಫ್ಯಾಕ್ಚುಯಲ್ ಇನ್ಫಾರ್ಮೇಶನ್ ಅಂತ ಬಂದಿದೆ, ಜನರಲೈಸ್ ಇನ್ಸೈಟ್ ಅಂತ ಬಂದಿದೆ, ಪ್ರಾಬ್ಲಮ್ ಸಾಲ್ವಿಂಗ್ ಅಬಿಲಿಟೀಸ್ ಅಂತ ಬಂದಿದೆ. ಫ್ಯಾಕ್ಚುಯಲ್ ಅಂದ್ರೆ ಏನು ಅಂತ ನಾವು ಥಿಂಕ್ ಮಾಡ್ಬೇಕು. ಈಗ ರಿಫ್ಲೆಕ್ಟಿವ್ ಟೀಚಿಂಗ್ ಒಳಗಡೆ ಬರೀ ಫ್ಯಾಕ್ಚುಯಲ್ ಟೀಚ್ ಮಾಡ್ತಿರ್ತಾರ, ಬರೀ ಫ್ಯಾಕ್ಚುಯಲ್ ಇನ್ಫಾರ್ಮೇಶನ್ ಕೊಡ್ಬೇಕಾ? ಅದು ಕೊಡಬಾರ್ದು. ಸೊ ಹಿಂಗಾಗಿ ನಾವು ಆಪ್ಷನ್ 1 ಅನ್ನ ಎಲಿಮಿನೇಟ್ ಮಾಡಿದ್ರೆ ಆಪ್ಷನ್ 1 ಏನಿದೆ, ಆಪ್ಷನ್ ಎ ದೊಳಗೂ ಇದೆ, ಆಪ್ಷನ್ ಬಿ ದೊಳಗೂ ಇದೆ, ಆಪ್ಷನ್ ಸಿ ದೊಳಗಿದೆ ಮತ್ತೆ ಡಿ ದೊಳಗಿದೆ. ಹಿಂಗಾಗಿ 1 1 1 is wrong ಆಗುತ್ತೆ, C is a right answer ಅಂತ ಗೊತ್ತಾಗುತ್ತೆ. ಆಪ್ಷನ್ ಸಿ ಜನರಲೈಸ್ ಇನ್ಸೈಟ್ ಮತ್ತು problem solving abilities is right answer. There is another questions. Okay, ಇದು 2025ರಲ್ಲಿ ಕೇಳಿರುವಂತಹ ಕೆಸೆಟ್, ಸಾರಿ 24ರಲ್ಲಿ ಕೇಳಿರುವಂತಹ KSET ಪ್ರಶ್ನೆ ಇದು. ರಿಸರ್ಚ್ ಆಪ್ಟಿಟ್ಯೂಡ್ ಮೇಲೆ ಕೇಳಿದ್ದಾರೆ. Historical research, experimental research, survey method, action research ಅಂತ, ಅಂದ್ರೆ ಟೈಪ್ಸ್ ಆಫ್ ರಿಸರ್ಚ್ ಬಗ್ಗೆ ಕೇಳಿದಾರೆ ಪ್ರಶ್ನೆ. ಹಿಸ್ಟೋರಿಕಲ್ ರಿಸರ್ಚ್ ಅಂದ್ರೆ ಏನು ನಿಮ್ ಪ್ರಕಾರ? ಅಂದ್ರೆ ನಾವು ಅಂತೀವಲ್ಲ, historical is something but history ಅಂದ್ರೆ ನಮ್ ಕಾಮನ್ ಸೆನ್ಸ್ ಯೂಸ್ ಮಾಡ್ಬೇಕು ನಾವು. ಹಿಸ್ಟ್ರಿ ಅಂದ್ರೆ it's a past event ಬಗ್ಗೆ ಸರ್ವೆ ಮಾಡ್ತದ ಅಂತ. So let see the list of the match ನೋಡೋಣ್ರಿ. Historical research ಏನಿದೆ, ಆಪ್ಷನ್ ಎ ಏನಿದೆ, studying the past events and examining the application to the present. ನೋಡ್ರಿ, ಹಿಸ್ಟೋರಿಕಲ್ ರಿಸರ್ಚ್ ಏನ್ ಮಾಡ್ತೈತಿ? ಪಾಸ್ಟ್ ಇವೆಂಟ್ ಅನ್ನ ಸ್ಟಡಿ ಮಾಡ್ತೈತಿ ಮತ್ತು ಪ್ರೆಸೆಂಟ್ ಗೆ ಅದನ್ನ ಅಪ್ಲೈ ಮಾಡ್ತೈತಿ. This is called historical research. So ಹಿಂಗೆ ನಮ್ಗೆ ಹಿಸ್ಟೋರಿಕಲ್ ರಿಸರ್ಚ್ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿಲ್ಲ ಅಂದ್ರೂ ಕೂಡ ನಾವೇನ್ ಮಾಡ್ಬೋದು, ಆನ್ಸರ್ಗೆ ನಿಯರ್ ಹಾಕಿ ಆನ್ಸರ್ ಅನ್ನ ಟಿಕ್ ಮಾಡ್ಬೋದು. This is another. So ಹಿಂಗಾಗಿ ಎ 3 ಆದ್ರೆ ಇಲ್ಲಿ ಎ ಯಾವುದು ಕೂಡ 3 ಇಲ್ಲ. ಸೊ ಹಿಂಗಾಗಿ option 3 is a right answer ಅಂತ ನಿಮ್ಮನ್ನ ನಾನು ಹೇಳಕ್ ಹೋಗ್ತೇನೆ. ಇನ್ನೊಂದು ಪ್ರಶ್ನೆ ಕೇಳಿದರೆ ಇದು ಕೂಡ KSET paper 1 ಒಳಗೆ 2024 ಕೇಳುವಂತ ಪ್ರಶ್ನೆ. ಈಗ ಇದು ಕೂಡ ಕಮ್ಯುನಿಕೇಶನ್ ಪಾರ್ಟ್ ಒಳಗೆ ಬಂದಿದೆ. Traditional media, electronic media, outdoor media, new media ಅಂತ ಕೇಳಿದಾರೆ. ಅಂದ್ರೆ ಮೀಡಿಯಾ ಬಗ್ಗೆ ಕೇಳಿದಾರೆ, ಓಕೆನಾ? ಸೊ ಈಗ ನಾವು ಟ್ರೆಡಿಷನಲ್ ಮೀಡಿಯಾ ಅಂದ್ರೆ ಅತ್ಯಂತ ಟ್ರೆಡಿಷನಲ್ ಅಂದ್ರೆ ಏನು? ಹಳೆಯ ಕಾಲದ, ಅಂದ್ರೆ ಅತ್ಯಂತ ಹಿಂದಿನದ. ಹಿಂದಿನ ಮೀಡಿಯಾ ಯಾವ್ದಾಗಿತ್ತು? ರೇಡಿಯೋ ಆಗಿತ್ತಾನೆ. So radio is the oldest one. ಈ ವಿಡಿಯೋ ಗೇಮ್ಸು, ವೆಬ್ಸೈಟು, ಈ ಪೋಸ್ಟರ್ಸ್ ಎಲ್ಲ ರೇಡಿಯೋ ಹಿಂದ್ಗಡೆ ಇದ್ದುವಾ? ಇಲ್ಲ ತಾನೆ. ರೇಡಿಯೋನ ಮೊದಲಿತ್ತು, ಆಮೇಲೆ ಹುಟ್ಕೊಳ್ತಾವ. ಸೊ ಹಿಂಗಾಗಿ A4 ಅಂತಂದ್ರೆ A4 ಏನಿದೆ, ಸೊ ಆಪ್ಷನ್ 1 ಒಳಗೂ ಇದೆ, ಆಪ್ಷನ್ 4 ಒಳಗೂ ಇದೆ. ಸೊ ಹಿಂಗಾಗಿ ನಾವು ಆಪ್ಷನ್ 2 ಮತ್ತು ಆಪ್ಷನ್ 3 ಎಲಿಮಿನೇಟ್ ಮಾಡ್ತೀವಿ. ಈಗ ನಮ್ಗೆ ಉಳಿದಿರೋದು 1 ಮತ್ತು 4 ಮಾತ್ರ ಅಂತ ಹೇಳ್ತೀನಿ. ಸೊ ಅಗೇನ್ ನಾವು ಔಟ್ಡೋರ್ ಮೀಡಿಯಾ, ಔಟ್ಡೋರ್ ಅಂದ್ರೆ ಏನು? ಹೊರಗೆ, ಬಾಹ್ಯ. ಸೊ ಪೋಸ್ಟರ್ ಏನ್ ಇರ್ತಾವ? ಔಟ್ಡೋರ್ ಒಳಗೆ ಇರ್ತಾವ, ಹೊರಗಡೆ ಇರ್ತಾವ. ಹಿಂಗೆ ನಾವು ಬೇಸಿಕ್ ಕಾಮನ್ ಸೆನ್ಸ್ ಇಂದ ಯೂಸ್ ಮಾಡ್ಕೊಂಡ್ರೆ the C2 ಅಂತ ಯೂಸ್ ಮಾಡಿದ್ರೆ of course there is a option 4 is almost right answer. The but thing is ನೋಡ್ರಿ, ಈಗ ಅಗೇನ್ ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ಕೇಳ್ತಿದ್ದಾರೆ. Electronic media is nothing but website media ಅಂತ. ಸೊ ಹಿಂಗಾಗಿ B3 ಅಂತಂದ್ರೆ ಏನು? That is option 4 is a right answer. I hope ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತಾ ಇದೀನಿ. ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ರೆ, choose the incorrect statement respect to the email ಬಗ್ಗೆ ಸರಿಯಾದ ಒಂದು ಇನ್ಕರೆಕ್ಟ್ ಅಂದ್ರೆ ತಪ್ಪಾದಂತ ಒಂದು ಆಯ್ಕೆಯನ್ನ ಗುರುತಿಸಿ ಅಂತ ಹೇಳಿದ್ದಾರೆ. ಈಗ ನೋಡ್ರಿ, ನಾವು ಸ್ವಲ್ಪ ಕೇರ್ಫುಲ್ ಆಗಿ ಓದ್ಬೇಕಾಗಿರ್ತದೆ ಇಂಥ ಟೈಮ್ ಒಳಗಡೆ, ಅವಸರ ಪಡಬಾರ್ದು. ಕ್ಯಾನ್ ನೋಡ್ರಿ, ಈಗ ಇಮೇಲ್ ಒಳಗೆ can send only the text documents through email ಅಂತ ಕೇಳ್ತಾ ಇದ್ದಾರೆ. Can send only documents through email. Email only ಅಂತ ವರ್ಡ್ ಯೂಸ್ ಮಾಡಿದ್ರೆ ಅದು ನಿಮ್ಗೆ ಲಾಸ್ಟ್ ಯೂಸ್ ಮಾಡ್ತೇನೆ. Email is faster than the snail mail. Of course is the right answer. Email is method exchanging the digital message over network. Of course right answer. Users communicating through the email need not to available the same time. Okay, that is also true. But incorrect statement ಕೇಳಿದ್ರಲ್ಲ, ಆಪ್ಷನ್ 1 is incorrect ಇದೆ. ಸೊ ಹಿಂಗಾಗಿ ಅದೇ ರೈಟ್ ಆನ್ಸರ್. ಅದು ಯಾಕೆ ಸರಿ ಆಗುತ್ತೆ ನೋಡ್ರಿ, ಕೆಲವೊಂದಿಷ್ಟು ಪದಗಳದಾವ ಇನ್ಕರೆಕ್ಟ್ ಅಂತ ಅಂದಾಗ, ಓಕೆ, ತಪ್ಪಾದ ಆಯ್ಕೆ ಅಂತ ಹೇಳಿದ್ರೆ ಓನ್ಲಿ, ಓಕೆ, 100%, ಆಮೇಲೆ ಅಪ್ರಾಕ್ಸಿಮೇಟ್ಲಿ ಅಂತೆಲ್ಲ ಹಿಂಗೆಲ್ಲ ಯೂಸ್ ಮಾಡ್ತಿದಾರಲ್ಲ. ಸೊ this is called ಅಲ್ಲಿ ಇನ್ಕರೆಕ್ಟ್ ಸ್ಟೇಟ್ಮೆಂಟ್ ಸಂದರ್ಭದೊಳಗೆ ಜಾಸ್ತಿ ಇನ್ಕರೆಕ್ಟ್ ಆಗುವಂತಹ ಆಯ್ಕೆಗಳಾಗಿರ್ತಾವ. ನೀವು ಕೂಡ ಸ್ವಲ್ಪ ಎಚ್ಚರದಿಂದ ಇಂಥ ಪ್ರಶ್ನೆಗಳಿಗೆ ಟ್ಯಾಕಲ್ ಮಾಡಿದ್ರೆ ಈಸಿಯಾಗಿ ಮಾರ್ಕ್ಸ್ ತಗೋಬಹುದು. ಅಂಡ್ UGC net ಒಳಗಡೆ ಒಂದು ಪ್ರಶ್ನೆ ಕೇಳಿದಾರೆ 2025 ಜೂನ್ ಒಳಗಡೆ, ಅದು ಕೂಡ ಪೇಪರ್ 1. ನೋಡ್ರಿ, ಈಗ ಇಲ್ಲಿ ಮ್ಯಾಥ್ಸ್ ಲಿಂಕ್ ಲಿಸ್ಟ್ ಅಂತ ಕೊಟ್ಟಿದ್ದಾರೆ, ಅಂದ್ರೆ ಟೈಪ್ಸ್ ಆಫ್ ಟೀಚಿಂಗ್ ಬಗ್ಗೆ. ಟೀಮ್ ಟೀಚಿಂಗ್ ಕೊಟ್ಟಿದ್ದಾರೆ, modern teaching, again it's like traditional teaching ಇದೆ, ಇನ್ಸ್ಟ್ರಕ್ಷನಲ್ ಎಜುಕೇಶನ್ ಇದೆ. ಈಗ ನಿಮ್ಗೆ ನಾನು ಒಂದು ಉದಾಹರಣೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. That is, ಈಗ ನೋಡ್ರಿ, ಈಗ ಸಿ ಟೀಮ್ ಟೀಚಿಂಗ್ ಅಂದ್ರೆ ಏನು? It's like recent ಆಗಿ ಬಂದಿತ್ತ, ಮಾಡರ್ನ್ ಆಗಿ ಬಂದಿದೆ. ಸೊ ಹಿಂಗಾಗಿ that's called modern teaching. And D, option D, time for the completion for of task the same for all student. ನೋಡ್ರಿ, ಎಲ್ಲಾ ವಿದ್ಯಾರ್ಥಿಗಳು ಕೂಡ ಒಂದೇ ಟೈಮ್ ಒಳಗೆ ಒಂದೇ ಟಾಸ್ಕ್ ಅನ್ನು ಕಂಪ್ಲೀಟ್ ಮಾಡುವಂತ ಹೇಳೋದು ಯಾವುದು? ಟ್ರೆಡಿಷನಲ್ ಟೀಚಿಂಗ್ ಅಂತ ಹೇಳ್ತಾರೆ. ಸೊ ಹಿಂಗಾಗಿ the D2 A4 ಅಂತಂದ್ರೆ of course that is option 2 is a right answer. So ಹಿಂಗೆ ನಾವೇನ್ ಮಾಡ್ಬೋದು, KSET ಪರೀಕ್ಷೆ ಒಳಗಡೆ ಕೆಲವೊಂದಿಷ್ಟು ನಾವು ಈ ಐಡಿಯಾಸ್ ಅನ್ನ, ಈ ಕೆಲವೊಂದಿಷ್ಟು ಕಾಮನ್ ಸೆನ್ಸ್ ಅನ್ನ ಯೂಸ್ ಮಾಡ್ಕೊಂಡು ಏನಾದ್ರೂ ಪ್ರಶ್ನೆ ಪತ್ರಿಕೆಯನ್ನು ಅಟೆಂಡ್ ಮಾಡಿದ್ದೇ ಆದ್ರೆ 100% ನಾವು ಸ್ಕೋರ್ ಮಾಡ್ಬೋದು. ಸ್ಕೋರ್ ಅಷ್ಟೇ ಅಲ್ಲದೆ ನಾವು ಎಕ್ಸಾಮ್ ಅನ್ನ ಫಸ್ಟ್ ಅಟೆಂಪ್ಟ್ ಕ್ರ್ಯಾಕ್ ಮಾಡ್ಬೋದು. ಮತ್ತೆ ಹೆಚ್ಚಿನ KSET ಪರೀಕ್ಷೆಗೆ ಸಂಬಂಧಿಸಿದಂತಹ ವಿಷಯಗಳನ್ನು ನಾನು ನನ್ನದೇ ಚಾನಲ್ ಒಳಗೆ ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೆ ನೀವು ನನ್ನ ಚಾನಲ್ನ ಸದಾ ನೋಟಿಫೈ ಆಗ್ರಿ ಮತ್ತು ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ, ಬಾಯ್.